ಡಿಸೆಂಬರ್ 20ರಂದು ನಗರದ ನಗರಸಭೆಯಲ್ಲಿ ನಡೆಯಲಿರುವ ಸರ್ವ ಸದಸ್ಯರ ಸಭೆ ನೀತಿ ನಿಯಮಗಳ ಪ್ರಕಾರ ನಡೆಯಬೇಕು ಎಂದು ಒತ್ತಾಯಿಸಿ ನಗರಸಭಾ ಸದಸ್ಯರು ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರಿಗೆ ಮತ್ತು ನಗರಸಭಾ ಪೌರಾಯುಕ್ತರಾದ ಬಿಸಿ ಬಸವರಾಜ್ ಅವರಿಗೆ ಮನವಿ ಸಲ್ಲಿಸಿದರು.
ನಾಳೆ ಸಾಮಾನ್ಯ ಸಭೆ ಇದೆ. ಈಗ ಸಾಮಾನ್ಯ ಸಭೆಯಲ್ಲಿ ಇಟ್ಟಿರ್ತಕ್ಕಂಥ ವಿಚಾರಗಳಲ್ಲಿ ಆ ವಿಷಯಗಳನ್ನು ಹಾಕಿ, ಆ ವಿಷಯಗಳಲ್ಲಿ ಏನೆಲ್ಲ ಲ್ಯಾಪ್ಸೇಷನ್ಸ್ ಇದೆ, ಆ ವಿಷಯಗಳನ್ನು ಯಾಕೆ ತರಬಾರ್ದಾಗಿತ್ತು ಅನ್ನೋದನ್ನು ಕಾರಣಗಳನ್ನು ಕೊಟ್ಟು ನಾವು ಡಾಕ್ಯುಮೆಂಟನ್ನು ರೆಡಿ ಮಾಡಿ DC ಅವ್ರಿಗೂ ಒಂದು ಮನವಿ ಕೊಟ್ಟಿದ್ದೀವಿ. ಈಗ ನಿಮಗೂ ಕೊಡ್ತಾಯಿದ್ದೀವಿ. ನೀವು ಪೌರಾಯುಕ್ತರು ಇದನ್ನು ಕೂಡಲೇ ಗಮನ ಹರಿಸಿ ನಾಳೆ ಈ ಸಭೆಗೆ ಈ ನಮ್ಮ ಪಟ್ಟಿಯನ್ನು ಕೂಡ ತರಬೇಕು. ಹೋದ ಸಲ ನಾನು ಕೊಟ್ಟಿದ್ದೆ, ಅದು ನೀವು ಸಭೆಗೆ ತಂದು ರೆಸೊಲ್ಯೂಷನ್ ಬರೀರಿ ಅಂತ, ಅದನ್ನು ಬರೆದಿಲ್ಲ. ಈ ಸಲ ನಾನು ತಂದು ಸಭೆಯಲ್ಲೂ ಓದಿ ಅದು ಸರಿ ಇದೆ ಅನ್ನೋದಾದರೆ ನೀವು ನಿರ್ಧಾರ ತಗೋಬೇಕು. ಬಹುಮತ ಇದ್ದರೆ, ಬಹುಮತ ಇನ್ನೇನು ಇರುತ್ತೆ, ಬಹುಮತ ಇದ್ದರೆ ಮಾತ್ರ ತಗೋಬೋದು. ನೀವು ಸಭೆ ನಡೆಸುವಾಗಲೂ ಕೂಡ ನೀವು ಪ್ರತಿಯೊಂದು ಸಬ್ಜೆಕ್ಟ್ಗಳಿಗೂ ಕೂಡ ಬಹುಮತ ಇದೆಯೋ ಇಲ್ವೋ ಅನ್ನೋದನ್ನ ಕೈ ಎತ್ತಿಸೋ ಮುಖಾಂತರ ಅಥವಾ ತಲೆ ಎಣಿಸೋದ್ರ ಮುಖಾಂತರ ನೀವು ಚೆಕ್ ಮಾಡಿಸಿ.
ನಗರಸಭಾ ಸದಸ್ಯರು ಮಾತನಾಡಿ, ಡಿಸೆಂಬರ್ 20ರಂದು ನಗರಸಭೆಯಲ್ಲಿ ನಡೆಯಲಿರುವ ಸರ್ವ ಸದಸ್ಯರ ಸಭೆ ನೀತಿ ನಿಯಮಗಳ ಪ್ರಕಾರ ನಡೆಯಬೇಕು ಎಂದು ಒತ್ತಾಯಿಸಿದ್ದಾರೆ.
ಚಿಕ್ಕಮಗಳೂರು ನಗರಸಭೆಯಲ್ಲಿ ಯಾವುದೂ ಕೂಡ ಪಾರದರ್ಶಕವಾಗಿ ಕೆಲಸ ನಡೀತಾ ಇಲ್ಲ. ಕಳೆದ ಬಾರಿಯ ಸಾಮಾನ್ಯ ಸಭೆಯನ್ನು ಕೂಡ 6 ತಿಂಗಳ ಅಂತರದಲ್ಲಿ ಕರೆದಿದ್ದರು. ಅಧ್ಯಕ್ಷರು ನಿಯಮಗಳ ಪ್ರಕಾರ ಪ್ರತಿ ತಿಂಗಳು ಅವರು ಒಂದು ಸಾಮಾನ್ಯ ಸಭೆಯನ್ನು ಕರಿಬೇಕು. ಆ ನಿಯಮಗಳನ್ನು ಗಾಳಿಗೆ ತೂರಿ ಇವರಿಗೆ ಮನಸ್ಸಿಗೆ ಬಂದಾಗ ಮೀಟಿಂಗ್ ಕರೆಯೋದು, ಮನಸ್ಸಿಗೆ ಬಂದಂಥ ಸಬ್ಜೆಕ್ಟ್ಗಳನ್ನು ಇಟ್ಕೊಳೋದು, ಏಕಪಕ್ಷೀಯವಾಗಿ ನಿರ್ಣಯಗಳನ್ನು ತಗೊಳೋದು, ಸಾರ್ವಜನಿಕರ ತೆರಿಗೆ ಕಟ್ಟಿರ್ತಕ್ಕಂಥ ಹಣನ ದುಂದುವೆಚ್ಚ ಮಾಡೋದು, ಇದು ಇವ್ರ ಕಾಯಕ ಆಗೋಗ್ಬಿಟ್ಟಿದೆ. ಕಳೆದ ಬಾರ ಮೀಟಿಂಗ್ನಲ್ಲೂ ಕೂಡ 113 ಸಬ್ಜೆಕ್ಟ್ಗಳನ್ನು ಇಟ್ಟಿದ್ದರು. 113 ಸಬ್ಜೆಕ್ಟ್ಗಳು ಮುಗಿದ ನಂತರದಲ್ಲೂ ಕೂಡ ಘಟನೋತ್ತರ ಮಂಜೂರಾತಿ ಅಂತ ಹೇಳ್ಕೊಂಡು ಅಧ್ಯಕ್ಷರ ಅಪ್ಪಣೆಯ ಮೇರೆಗೆ ಅಂಥೇಳಿ ಬೇಕಾದಷ್ಟು ಹಣವನ್ನು ದುರ್ಬಳಕೆ ಮಾಡ್ಕೊಂಡಿದ್ದಾರೆ.
ಬೆಳಗ್ಗೆ ನಡೆಯುವಂಥ ನಗರಸಭಾ ಸರ್ವ ಸದಸ್ಯರ ಸಭೆ ಇತ್ತೀಚೆಗೆ ಹಲವಾರು ವಿಷಯಗಳನ್ನು ಸೇರ್ಪಡಿಸಿ ಚರ್ಚೆ ಆಗ್ದಲೇ ಇತರ ವಿಷಯಗಳು ಅಂತ ಹಲವಾರು ವಿಷಯಗಳನ್ನ ಸೇರಿಸ್ಕೊಂಡು ಬಂದಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಸರ್ವ ಸದಸ್ಯರ ಪಟ್ಟಿ ನಮ್ಮ ಕೈ ಸೇರಿದ ಮೇಲೆ ಕೆಲವು ವಿಷಯಗಳನ್ನು ಐಡೆಂಟಿಫಿಕೇಷನ್ ಮಾಡಿ ಈ ಕಾರ್ಯಕ್ರಮಗಳನ್ನು ಅಥವಾ ಈ ಕಾರ್ಯ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರುವ ಮುಂಚೆ ಸರ್ವ ಸದಸ್ಯರ ಸಭೆಯಲ್ಲಿ ಸದಸ್ಯರ ಅಹವಾಲು ಜೊತೆಗೆ ಬಹುಮತವನ್ನು ತಿಳ್ಕೊಂಡು ನಾಳೆ ಸಭೆಯಲ್ಲಿ ಎಲ್ಲವೂ ಕೂಡ ರೆಕಾರ್ಡ್ ಮಾಡಬೇಕು ಅಂತ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಆಯುಕ್ತರಲ್ಲಿ ಒಂದು ಮನವಿಯನ್ನು ಇವತ್ತು ಎಲ್ಲ ನಗರಸಭಾ 19 ಸದಸ್ಯರು ಕೊಟ್ಟಿದ್ದೀವಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ನಗರಸಭಾ ಉಪಾಧ್ಯಕ್ಷರಾದ ಅಮೃತೇಶ್ ಚೆನ್ನಕೇಶವ್, ನಗರಸಭಾ ಸದಸ್ಯರಾದ ಎಸಿ ಕುಮಾರ್, ಗೋಪಿ, ಕವಿತಾ ಶೇಖರ್ ಹಾಗೂ ಇನ್ನಿತರ ಸದಸ್ಯರು ಉಪಸ್ಥಿತರಿದ್ದರು.